ಆಫ್ರಿಕಾ ಖಂಡದಲ್ಲಿ ಒಂದು ಸಣ್ಣ ದೇಶವಿದೆ. ದೇಶ ಸಣ್ಣದಾದರೂ ಅದರ ಮನಸ್ಸು ತುಂಬ ದೊಡ್ಡದು. ಆ ದೇಶದಲ್ಲಿ ನಗುನಗುತ್ತಾ ಸ್ವಾಗತಿಸುವ ಜನರಿದ್ದಾರೆ. ನದಿ, ಸಂಸ್ಕೃತಿ ಮತ್ತು ಹೊಸ ಜೀವನದ ಉಸಿರು ಹೊಂದಿರುವುದು ಆ ದೇಶವೇ ಗ್ಯಾಂಬಿಯಾ. ಇದು ಆಫ್ರಿಕಾದ ಅತ್ಯಂತ ಚಿಕ್ಕ ದೇಶಗಳಲ್ಲಿ ಒಂದಾದರೂ ಇದರಲ್ಲಿ ಹೋಗುವವರು ಒಂದು ವಿಷಯವನ್ನ ಎಂದಿಗೂ ಮರೆಯುವುದಿಲ್ಲ, ಅವರ ಹೃದಯದ ಆತಿಥ್ಯ ಹಾಗೂ ಮಾನವೀಯತೆಯ ಸೌಂದರ್ಯ. ಈ ಡಾಕ್ಯುಮೆಂಟರಿಯಲ್ಲಿ ನಾವು ಗ್ಯಾಂಬಿಯಾದ ಇತಿಹಾಸ, ಸಂಸ್ಕೃತಿ, ನದಿ, ಜನರು, ಧರ್ಮ, ಆಹಾರ, ಆರ್ಥಿಕತೆ ಮತ್ತು ಅವರು ಹೇಗೆ ಬದುಕುತ್ತಾರೆ ಎಂದು ತಿಳಿದುಕೊಳ್ಳೋಣ. ಗ್ಯಾಂಬಿಯಾ ಪಶ್ಚಿಮ ಆಫ್ರಿಕಾದಲ್ಲಿ ಕಂಡುಬರುತ್ತದೆ. ಈ ದೇಶ ನೀವು ನಕ್ಷೆಯಲ್ಲಿ ನೋಡಿದರೆ ಅದು ಒಂದು ಉದ್ದವಾದ ನದಿಯನ್ನು ಅನುಸರಿಸಿದಂತೆ ಕಾಣುತ್ತದೆ. ಈ ನದಿಯೇ ಗ್ಯಾಂಬಿಯಾ ರಿವರ್. ಗ್ಯಾಂಬಿಯಾ ದೇಶದ ಆಶ್ಚರ್ಯವೇನೆಂದರೆ ಇದು ಮತ್ತೊಂದು ದೇಶದಿಂದ ಸುತ್ತಲ್ಪಟ್ಟಿದೆ. ಹೌದು, ಗ್ಯಾಂಬಿಯಾದ ಸುತ್ತ ಸೆನೆಗಲ್ ದೇಶವಿದೆ. ಕೇವಲ ಸಮುದ್ರ ತೀರದ ಒಂದು ಭಾಗವಷ್ಟೇ ಗ್ಯಾಂಬಿಯಾಗೆ ಸ್ವತಂತ್ರ ನೀಡಿದೆ. ದೇಶದ ಗಾತ್ರವೆಂದರೆ ನಮ್ಮ ಕರ್ನಾಟಕದ ಒಂದೆರಡು ಜಿಲ್ಲೆಗಳಿಗೆ ಸಮನಾಗಿ ಕಂಡುಬರುತ್ತದೆ. ಆದರೆ ಅದರ ಪ್ರಕೃತಿ ಕಣ್ಣಿಗೆ ಹಬ್ಬವನ್ನ ನೀಡುತ್ತದೆ. ಸ್ವಲ್ಪ ಇತಿಹಾಸದ ಬಗ್ಗೆ ಹೇಳುವುದಾದರೆ ಗ್ಯಾಂಬಿಯಾದ ಇತಿಹಾಸ ಸಿಹಿ ಕಹಿಯ ಮಿಶ್ರಣ. ಪ್ರಾಚೀನ ಕಾಲದಲ್ಲಿ ಇಲ್ಲಿ ಮಂಡಿಕಾ, ಹುಲಾ, ವೋಲ್ಫ್ ಜನಾಂಗಗಳು ವಾಸ ಮಾಡುತ್ತಿದ್ದರು. ಅವರು ವ್ಯಾಪಾರವನ್ನ ಮಾಡಿಕೊಂಡಿದ್ದರು. ನದಿಯನ್ನು ಅನುಸರಿಸಿ ಅವರು ಸ್ಥಳಾಂತರಗೊಳ್ಳುತ್ತಿದ್ದರು. ಪ್ರಪಂಚದಲ್ಲೇ ಎಂದೂ ಮರೆಯಲಾಗದಂತಹ ಘೋರ ಕೃತ್ಯವನ್ನು ಯುರೋಪಿಯನ್ಗಳು ಎಸಗುತ್ತಾರೆ. ಅದುವೇ ಸ್ಲೇವ್ ಟ್ರೇಡ್, ಮನುಷ್ಯರ ವ್ಯಾಪಾರ. ಬ್ರಿಟಿಷರು ಗ್ಯಾಂಬಿಯಾವನ್ನು ತಮ್ಮ ಕಾಲೋನಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಅವರು ಆಫ್ರಿಕಾದ ಜನರನ್ನು ಹಿಡಿದು ಅಟ್ಲಾಂಟಿಕ್ ಸಮುದ್ರವನ್ನು ದಾಟಿಸಿ ಅಮೆರಿಕ ಮತ್ತು ಯುರೋಪ್ಗೆ ದಾಸರಾಗಿ ಕಳುಹಿಸಿಕೊಡುತ್ತಾರೆ. ನದಿ ತೀರದ ಕೆಕೆ ಐಲ್ಯಾಂಡ್ ಇಂದಿಗೂ ಆ ದುಃಖದ ನೆನಪಿನ ಸಾಕ್ಷಿಯಾಗಿದೆ. ಇವೆಲ್ಲವೂ ಕಳೆದ ನಂತರ ಸಾವಿರದ ಒಂಬೈನೂರ ಅರವತ್ತೈದು ಫೆಬ್ರವರಿ ಹದಿನೆಂಟರಂದು ಗ್ಯಾಂಬಿಯಾ ಸ್ವತಂತ್ರ ರಾಷ್ಟ್ರವಾಯಿತು.
ಜನಾಂಗ ಮತ್ತು ಭಾಷೆಯ ಬಗ್ಗೆ ಹೇಳುವುದಾದರೆ, ಗ್ಯಾಂಬಿಯಾದ ಜನರನ್ನು ಗ್ಯಾಂಬಿಯನ್ಸ್ ಎಂದು ಕರೆಯುತ್ತಾರೆ. ಅವರು ಸಾಕಷ್ಟು ಸ್ನೇಹಪರರು. ಇಲ್ಲಿ ಮಾತನಾಡುವ ಪ್ರಮುಖ ಭಾಷೆ ಇಂಗ್ಲಿಷ್, ಆದರೆ ಸ್ಥಳೀಯ ಭಾಷೆ ಮಂಡಿನಿಕಾ, ವೋಲ್ಫ್, ಫುಲಾ, ಸರಾ. ಜನರು ನಗುನಗುತ್ತಾ ನೋ ಪ್ರಾಬ್ಲಮ್ ಎಂಬ ಮಾತು ಹೇಳುತ್ತಾರೆ. ಅವರು ಜೀವನವನ್ನು ಸಣ್ಣ ವಿಷಯಗಳಲ್ಲಿ ಸಂತೋಷದಿಂದ ಕಳೆಯುತ್ತಿದ್ದಾರೆ. ಗ್ಯಾಂಬಿಯಾದಲ್ಲಿ ತೊಂಬತ್ತು ಪರ್ಸೆಂಟ್ ಜನರು ಮುಸ್ಲಿಮರು, ಬಾಕಿ ಜನ ಕ್ರಿಶ್ಚಿಯನ್ನರು ಮತ್ತು ಸ್ಥಳೀಯ ನಂಬಿಕೆಯುಳ್ಳವರಾಗಿದ್ದಾರೆ. ಇಲ್ಲಿ ಸಂಸ್ಕೃತಿ ಎಂದರೆ ಸಮೂಹ, ಕುಟುಂಬ ಮತ್ತು ಹಬ್ಬ. ನೃತ್ಯ ಮತ್ತು ತಾಳವಾದ್ಯಗಳು ಅವರ ರಕ್ತದಲ್ಲೇ ಬೆರೆತು ಹೋಗಿವೆ. ಅವರ ಒಂದು ಮಾತು, ನಾವು ಬಡವರಾಗಿರಬಹುದು, ಆದರೆ ನಾವು ಒಟ್ಟಿಗೆ ಇದ್ದಾಗ ಶ್ರೀಮಂತರಾಗಿ ಬದುಕುತ್ತೇವೆ ಎನ್ನುವುದು. ವೃತ್ತಿ ಮತ್ತು ಆರ್ಥಿಕತೆಯ ಬಗ್ಗೆ ಹೇಳುವುದಾದರೆ, ಗ್ಯಾಂಬಿಯಾದ ಮುಖ್ಯ ಆರ್ಥಿಕ ಮೂಲಗಳು ಕೃಷಿ, ಪ್ರವಾಸೋದ್ಯಮ, ಮೀನುಗಾರಿಕೆ. ಗ್ರೌಂಡ್ನಟ್ಸ್, ಶೇಂಗಾ ಇಲ್ಲಿ ಪ್ರಸಿದ್ಧವಾದ ಬೆಳೆ. ಸಮುದ್ರ ತೀರ ಮತ್ತು ಗ್ಯಾಂಬಿಯಾ ರಿವರ್ ಗ್ಯಾಂಬಿಯಾದ ಪ್ರಮುಖ ಪ್ರವಾಸದ ಆಕರ್ಷಣೆಗಳಾಗಿವೆ. ಗ್ಯಾಂಬಿಯಾದ ಆಹಾರ ಸರಳ ಆದರೆ ರುಚಿಕರ. ಪ್ರಸಿದ್ಧ ಪದಾರ್ಥಗಳೆಂದರೆ ಡೊಮೊಡಾ, ಶೇಂಗಾ ಕಾಳಿನ ಕರಿ, ಬೆನಾಚಿನ್, ನಮ್ಮ ಬಿಸಿಬೇಳೆ ಅನ್ನದ ಆಫ್ರಿಕಾ ಸ್ಟೈಲ್, ಯಸ್ಸಾ, ಲೆಮನ್ ಮತ್ತು ಮಸಾಲೆಯಲ್ಲಿ ಬೇಯಿಸಿದ ಕೋಳಿಯ ಖಾದ್ಯ. ಅವರು ಊಟವನ್ನು ಒಟ್ಟಿಗೆ ಕೂತು ಹಂಚಿಕೊಳ್ಳುವುದು ಅವರ ಸ್ನೇಹದ ಚಿಹ್ನೆಯಾಗಿದೆ. ನೇಚರ್ ಅಂಡ್ ವೈಲ್ಡ್ ಲೈಫ್ ಬಗ್ಗೆ ಹೇಳುವುದಾದರೆ, ಗ್ಯಾಂಬಿಯಾ ರಿವರ್ ಕೋಸ್ಟಲ್ ಪ್ರದೇಶದಲ್ಲಿ ಬರ್ಡ್ ವಾಚಿಂಗ್ ಬಹಳ ಪ್ರಸಿದ್ಧ. ಇಲ್ಲಿ ಕಾಣುವ ಜೀವಿಗಳು pelican, colourful parrots, hippopotamus, crocodile. ಪ್ರಕೃತಿಯ ನಗು, ಓಡಾಡುವ ಗಾಳಿ, ನದಿಯ ಹರಿವು ಇವು ಗ್ಯಾಂಬಿಯಾದ ಜೀವ. ಗ್ಯಾಂಬಿಯಾ ಒಂದು ಸಣ್ಣ ದೇಶ, ಆದರೆ ಮನಸ್ಸು ದೊಡ್ಡದು. ಇದು ನಮಗೆ ಹೇಳುತ್ತದೆ, ಸಂತೋಷ ದೊಡ್ಡದರಲ್ಲಿ ಅಲ್ಲ, ಸಣ್ಣ ಸಣ್ಣ ಬದುಕಿನ ಕ್ಷಣಗಳಲ್ಲಿ. ಆಫ್ರಿಕಾದ ಸ್ಮೈಲಿಂಗ್ ಕೋಸ್ಟ್ ಇದು ಗ್ಯಾಂಬಿಯಾ.